Hello sir, ಹೇಗಿದ್ದೀರಿ ಸರ್?
ಆರಾಮದೀನಿ.
ನಾವು ಇವತ್ತಿಗೆ ಇವ್ರೀಗ ಇವ್ರ ಅಸ್ಲಂ ಅವರನ್ನ ಮೀಟ್ ಆಗಿ ಎಷ್ಟು ದಿನ ಆಯ್ತು ಅಂತ ಹೇಳಿದ್ರೆ ಬರೋಬ್ಬರಿ ಆರ್ ತಿಂಗಳಾಯ್ತು ನೋಡ್ರಿ. ಆರ್ ತಿಂಗಳ ನಂತರ ಅವ್ರ ಇವತ್ತ ನಮಗ್ ಸಿಕ್ಕಾರ. ಸೊ ಅವ್ರದ್ದೇನೋ ಸ್ವಲ್ಪ ಪ್ರಾಬ್ಲಮ್ ಆಗೈತಿ, ಸೊ ಅದರ ಬಗ್ಗೆ ಸ್ವಲ್ಪ ಮಾತಾಡೋಣ. ಸೊ ಸರ್, ಹೇಗಿದ್ದೀರಿ?
ಆರಾಮದೀನಿ ಸರ್, ನೀವು ಹೆಂಗದಿರಿ?
ನಾವು ಆರಾಮಿದ್ದೀವಿ ಸರ್. ಸರ್, ಏನು ನಾ ನಿಮ್ ಬಗ್ಗೆ ಏನೋ ಕೇಳ್ಪಟ್ಟಿ, ಏನೋ ನಿಮ್ದು ಇನ್ಸ್ಟಾಗ್ರಾಮ್ I D ಏನೋ ಹ್ಯಾಕ್ ಆಯ್ತು ಅಂತ ಹೇಳಿ ಕೇಳ್ಪಟ್ಟಿ, ಇದು ನಿಜಾನಾ?
ನಿಜ ಸರ್, ನನ್ನ ಇನ್ಸ್ಟಾಗ್ರಾಮ್ I D ಎರಡು ದಿನ ಆತ್ರಿ ಹ್ಯಾಕ್ ಆಗಿ.
ಹ್ಮ್. ಹ್ಮ್ ಎರಡು ದಿನ ಆಯ್ತು.
ಎರಡು ದಿನ ಆತು ಹ್ಯಾಕ್ ಆಗಿ.
ಹ್ಮ್.
ನಾ ಎಂಥ ಚಲೋ ಚಲೋ ವಿಡಿಯೋ ಮಾಡ್ತಿದ್ದೆ, ಒಳ್ಳೆ ಕಂಟೆಂಟ್ ಮಾಡ್ತಿದ್ದೆ, ಎಲ್ಲ ಅಣ್ಣ ತಮ್ಮರು ನಗಸ್ತಿದ್ದೆ, ಒಳ್ಳೆ ವಿಡಿಯೋ ಮಾಡ್ತಿದ್ದೆ.
ಹಾಂ ರೀ. ಹಾಂ ಸರ್.
ಒಮ್ಮೆಕ್ಲಿ ಏನು ಆತೇನ, ನನ್ನ I D ಬೆಳಗ್ಗೆ ಹೋಗಿ ನೋಡ್ತೀನಿ ವಿಡಿಯೋ ಅಪ್ಲೋಡ್ ಮಾಡಕ್ಕೆ, ನನ್ನ I D hack ಆಗಿಬಿಡ್ತು.
ಹ್ಮ್. I ಡಿನ ಹ್ಯಾಕ್ ಆಗೈತಿ?
I ಡಿನ ಹ್ಯಾಕ್ ಆಗಿತ್ತು.
ಎಷ್ಟು ಜನ ಫಾಲೋವರ್ ಇದ್ರು ಸರ್?
ಎಂಬತ್ತೈದು ಸಾವಿರ ಫಾಲೋವರ್ಸ್ ಇದ್ರಿ.
ನೋಡ್ರಿ ಸರ್, ಎಂಬತ್ತೈದು ಸಾವಿರ ಫಾಲೋವರ್ಸ್ ಅಂದ್ರೆ ಕಡಿಮೆ ಆಯ್ತು. ಖಾಲಿ ಒಂದ್ ನೂರ್ ಜನ ಗೇನ್ ಆಗ್ಬೇಕಂತ ಹೇಳಿದ್ರೆ ಎಷ್ಟು ಒದ್ದಾಡ್ಬೇಕು. ಅಂತದ್ರೊಳಗೆ ಎಂಬತ್ತೈದು ಸಾವಿರ ಜನ ಆಗೈತೆ ಅಂತ ಹೇಳಿದ್ರೆ ನೋವ್ ಆಗುದು, ನೋವ್ ಆಗ್ಲಂಗ ಇರ್ತೈತೆ ಅವ್ರಿಗೆ. ಸರ್, ನಾ ನಿಮ್ಗೆ ಏನ್ ಹೇಳ್ತೇನೆ ಅಂದ್ರೆ, ಏನು ಬೇಜಾರ್ ಮಾಡ್ಕೊಳಕ್ ಹೋಗ್ಬೇಡ್ರಿ. ಈಗ ಏನಾದ್ರು ಕಂಪ್ಲೇಂಟ್ ಅದು ಏನಾದ್ರು ಕೊಟ್ಟಿರಿ ಏನ ಸೈಬರ್ ಕ್ರೈಮ್ ಅವ್ರಿಗೆ ಏನಾದ್ರು?
ಏನು ಹೇಳಿ ಸರ, ಬಸ್ ನನ್ಗೆ ನನ್ನ I D ಬಂದ್ರೆ ಸಾಕು.
ಓಕೆ.
ನಂದು ಒಂದು ಅದ್ರಲ್ಲಿ ಒಂದು ತೂತು ಅನ್ನ ತಿನ್ನಕ್ತಿದ್ದೆ ನಾ.
ಹ್ಮ್.
ಅದ್ರ ಸದಾ ಕಸ್ ಕಸ್ಕೊಂಡ್ ಬಿಟ್ರು ನನ್ಗೆ. ನನ್ನ ಕಡೆ ಏನು ಉಳ್ದಿಲ್ಲ.
ಓಕೆ.
ನನ್ನ I D.
ಅಂದ್ರೆ ಈಗ ನಿಮ್ಗ ನಿಮ್ಮ ವಿರುದ್ಧ ನಿಮ್ಮ ಏನ ವೈರಿಗಳೇನಾದ್ರ, ಹಿಂಗ್ ದುಶ್ಮನ್ಗಳೇನಾದ್ರ ಇದಾರೆ ನಿಮ್ಗೆ ಯಾರಾದ್ರೂ ಹ್ಯಾಕ್ ಗೀಕ್ ಮಾಡೋರು ಇಂತ?
ಯಾರಿಲ್ರಿ, ಯಾರಿಲ್ಲ. ಎಲ್ಲ ಅಣ್ಣ ತಮ್ಮರು ನನ್ ಭಾಳ ಸಪೋರ್ಟ್ ಮಾಡ್ತಿದ್ರ, ಭಾಳ ಪ್ರೀತಿ ಮಾಡ್ತಿದ್ರ. ಉತ್ತರ ಕರ್ನಾಟಕ ಮಂದಿ ನನ್ ಭಾಳ ಸಪೋರ್ಟ್ ಮಾಡಿದ್ರ.
ಹ್ಮ್.
ಇಷ್ಟ್ ದಿನ ನಾ ಒಂದ್ ವಿಡಿಯೋ ಮಾಡಿದೆ ಧ್ರುವ ಸರ್ಜಾ ಅಣ್ಣಂದ, ಅವ್ರ ವಿಡಿಯೋಲಿಂದ ನಾವು viral ಆಗಿದ್ದೆ.
ಧ್ರುವ ಸರ್ಜಾ, ಹಾ, ಓಕೆ. ಹ್ಮ್.
ಇನ್ನೂ ಮಟ ನಾ ಭಾಳ ಚಂದ ಇದ್ದೆ. ಎಲ್ಲರೂ ಪ್ರಮೋಷನ್ ಕರೆ ಆಗ್ತಿದ್ರು, ಎಲ್ಲಾರು ಹೇಳಾಕ್ತಿದ್ರು, ಜನ ಸಪೋರ್ಟ್ ಮಾಡಾಕ್ತಿದ್ರು.
ಹ್ಮ್.
ಯೂಟ್ಯೂಬ್ ಚಾನೆಲ್ನು ಮಾಡಿದೆ dharwad Kayla ಅಂತೇಳಿ, ಅದ್ರಾಗ ಸಪೋರ್ಟ್ ಮಾಡಿದ್ರ, ಮೊನಟೈಸ್ ಆತ.
ಓಕೆ.
ಈಗ ಇದರಲ್ಲೇ ಇನ್ಸ್ಟಾಗ್ರಾಮ್ಲಿಂದ ಒಂದು ತುತ್ತು ಅನ್ನ ತಿನ್ನಾಕ್ತಿದ್ನ.
ಓ, ಈಗೀಗ ನಿಮ್ಗೆ ಪ್ರಮೋಷನ್ ವಿಡಿಯೋಸ್ ಅದು ಬರತ್ತೆ.
ಬರಾಕ್ತಿತ್ರಿ, ಈಗ ಬೆಳ್ಯಾಕ್ತಿದ್ರು.
ಓಕೆ, ಈಗ ನೀವು ಬೆಳತಿದ್ರಿ ಆಕ್ಚುಲಿ. ಇವ್ರ ಏನಂತ ಹೇಳಿದ್ರೆ ಐದಾರು ವರ್ಷಗಳ ಹಿಂದಿಂದನ ಮಾಡಾತಾರ. ಈಗ ಜಸ್ಟ್ ಅಷ್ಟ ಗ್ರೋತ್ ಆಗತ್ತಿದ್ರ ಅವಾಗನ ಏನಂತ ಹೇಳಿದ್ರೆ ಯಾರೇನೋ ಗೊತ್ತಿಲ್ಲ, ಇನ್ಸ್ಟಾಗ್ರಾಮ್ I D ಅವ್ರದ್ದು ಹ್ಯಾಕ್ ಮಾಡಿದಾರ. ಅವ್ರ ಏನಂತ ಹೇಳಿದ್ರೆ ಕಣ್ಣೀರ್ ಹಾಕಂತಾರ. ಇದ್ ಯಾರ್ ಮಾಡಾರ್ ನೋಡ್ರಿ, ಅವ್ರಿಗಂತೂ ಒಳ್ಳೇದಾಗುದಿಲ್ಲ. ಸರ್, ಈಗ ನೀವು ಮುಂದ ಏನ್ ಮಾಡ್ಬೇಕಂತ ಇದೀರಿ ಸರ್?
ಮುಂದ್ ಏನ್ ಮಾಡ್ಬೇಕಂದ್ರ ಸರ್, ನಾ ನನ್ನ ಇನ್ಸ್ಟಾಗ್ರಾಮ್ I D ನನ್ ಬಂದ್ರೆ ಸಾಕು.
ಹ್ಮ್.
ನಮ್ಮ ಎಂಬತ್ತೈದು ಸಾವಿರ ಫಾಲೋವರ್ಸ್ ನಮ್ದು ಅಣ್ಣ ತಮ್ಮರು ಎಲ್ಲಾರು ಮತ್ತು ಹೊಳ್ಳಿ ನನ್ಗೆ ಇನ್ಸ್ಟಾಗ್ರಾಮ್ I D ಬರ್ಬೇಕ, ನಾ ಖುಷಿ ಪಡ್ತೀನಿ.
ಹ್ಮ್. ಹ್ಮ್.
ನಾ I D ಬಂದಿಲ್ಲ ಅಂದ್ರೆ ನಂಗೆ ಭಾಳ ಬೇಜಾರು ಬರಾಕ್ತೈತಿ.
ಹೌದ್ ಸರ್, ಹೌದ್.
ದಯವಿಟ್ಟು ನನ್ಗೆ ನನ್ನ ಇನ್ಸ್ಟಾಗ್ರಾಮ್ I D ಹೊಳ್ಳಿ ಬರ್ಬೇಕಂತ ಎಲ್ಲ ಅಣ್ಣ ತಮ್ಮರಿಗೆ ನಾ ವಿನಂತಿ ಮಾಡಾಕತ್ತೀನಿ. ನಂದು I D ನಮ್ಗೆ ತಂದು ಕೊಡ್ರಿಪ್ಪ.
ಯಾಕಂದ್ರೆ ಅದ್ರಲ್ಲಿ ಒಂದು ತುತ್ತು ಅನ್ನ ತಿನ್ನಾಕ್ತಿದ್ನ, ಅದಕ್ಕೆ ಕಸ್ಕೊಂಡ್ಬಿಟ್ಟಂಗ ಆತ್ ನನ್ಗೆ. ಗೌಂಡಿ ಕೆಲಸ ಮಾಡ್ಕೊಂಡು, ಸೆಂಟ್ರಿಂಗ್ ಕೆಲಸ ಮಾಡ್ಕೊಂಡು, ಮುಂಜಾನೆ ಹತ್ತು ಗಂಟೆಗೆ ಕೆಲ್ಸಕ್ಕೆ ಹೋಗಿ ಸಾಯಂಕಾಲ ಆರು ಗಂಟೆಗೆ ಬಂದು ಮನ್ಯಾಗ ವಿಡಿಯೋ ಮಾಡ್ಕೊಂಡು, ವಿಡಿಯೋನು ಯಾರು ಹಿಡಿಯಾರು ಇದ್ದಿಕ್ಕಿಲ್ಲ.
ಹ್ಮ್
ಅಂಥದ್ಲೇ ನಾ ಬೆಳೆದಿದೆ. ಅಣ್ಣ ತಮ್ಮರು ಸಪೋರ್ಟ್ ಮಾಡಿದ್ರು ನನ್ಗೆ.
ಓಕೆ, hubli dharwad ಜನ,
hubli dharwad ಜನ, ಕರ್ನಾಟಕ, ಉತ್ತರ ಕರ್ನಾಟಕ ಮಂದಿ ಎಲ್ಲಾರು ಸಪೋರ್ಟ್.
ಫುಲ್ ಕರ್ನಾಟಕ ಜನ. ಓಕೆ ಓಕೆ, ಉತ್ತರ ಕರ್ನಾಟಕದ ಮಂದಿನ ಇವ್ರನ್ನ ಬೆಳೆಸಿದ್ ಇಲ್ಲಿವರೆಗೂ. ಸೊ ಈಗ ನೋಡಿದ್ರೆ ಯಾರೋ ಒಬ್ನ ಹ್ಯಾಕ್ ಮಾಡ್ಯಾನ ಇವ್ರ ಅಕೌಂಟ್. ಸೊ ಯಾರೇನ್ ಗೊತ್ತಿಲ್ಲ. ಸೊ ಪ್ಲೀಸ್ ಇವ್ರದ್ದು ಅಕೌಂಟ್ ಈಗ ರಿಕವರಿಗೆ ಅಂತ ಹೇಳಿ ಅವ್ರು ಮಾಡಾತಾರ. ಅವ್ರ ಕಡೆಯಿಂದ ಎಷ್ಟ್ ಸಾಧ್ಯನೋ ಅಷ್ಟೆಲ್ಲ ಅವ್ರು ಮಾಡಾತಾರ. ಬಟ್ ಅವ್ರದ್ದು ಅಕೌಂಟ್ ರಿಕವರಿ ಆಗ್ತೈತಿಲ್ಲ ಡೌಟ್. ಸೊ ಎಲ್ಲರೂ ಏನಂತ ಹೇಳಿದ್ರೆ ದೇವ್ರ ಕಡೆ ಸ್ವಲ್ಪ ಏನಂತ ಹೇಳಿ ಪ್ರೇ ಮಾಡ್ರಿ ಅಂತ ಹೇಳಿ ಕೇಳ್ಕೊಳ್ತೇನೆ ಎಲ್ಲರಿಗೂ. ಸೊ ಸರ್, ನೀವು ಮತ್ತೇನಾದ್ರೆ ಹೇಳಲಿಕ್ಕೆ ಇಷ್ಟಪಡ್ತೀರಾ?
ಮತ್ತೇನು ಹೇಳ್ಬೇಕ್ರಿ ಅಣ್ಣಾರ, ನಮ್ಮ I D ಬರ್ಲಿ, ಅದು ಬಂದ್ರೆ ಚಲೋ.
ಹ್ಮ್
ಮೂವತ್ತು ದಿವ್ಸ ಅಂತ ಹೇಳ್ಯಾರ ಟೈಮ್, ಥರ್ಟಿ ಡೇಸ್ ಅಂತ ಹೇಳ್ಯಾರ.
ತರ್ಟಿ ಡೇಸ್ ಅಂತ ಹೇಳ.
ಅವ್ರ ಫೋಟೋ ಅಪ್ಲೋಡ್ ಮಾಡ, ಫೋಟೋ ಅಪ್ಲೋಡ್ ಮಾಡ್ರಿ, ನಿಮ್ದು ರಿಯಲ್ ಫೋಟೋ ಅಪ್ಲೋಡ್ ಮಾಡ ಅಂತ ಹೇಳಾಕ್ತಾರ.
ಹ್ಮ್
ನಾ ಮಾಡಾಕ್ತೀನಿ ಆದ್ರೆ ಅದು ತಗೋವಲ್ಲ.
ಹ್ಮ್
ಅಂದ್ರೆ ನನ್ನ I D ಈಗ ಬರ್ತಿದ್ದಿಲ್ಲ ನನ್ಗೆ ದೊಡ್ಡ. ಈಗ ಹೊಸ I D ಮಾಡಾಕ್ತೇನೆ, dharwad Kayla ಅಂತೇಳಿ ಅದ ಹೊಸ I D ಐತಿ, ಈಗ ಮಾಡಾಕತ್ತೀನಿ.
ಹ್ಮ್ ಓಕೆ.
ಈಗ ಅದಕ್ಕೆ ಎಲ್ಲ ಅಣ್ಣ ತಮ್ಮರು ಫಾಲೋವರ್ಸ್ ನಂದು ಎಷ್ಟು ಅಣ್ಣ ತಮ್ಮರು ಎಂಬತ್ತೈದು ಸಾವಿರ ಫಾಲೋವರ್ಸ್ ಅದಾರಲ್ಲ, ಅವ್ರು ಎಲ್ಲಾರು ಒಟ್ಟು ನನ್ಗೆ ಬೇಕ್ರಿ.
ಹ್ಮ್ ಓಕೆ.
ನಾ ಅವ್ರಲಿಂದ ಬೆಳೆದಿನಂದ್ರೆ ಅವ್ರು ನನ್ಗೆ ಬೇಕು.
ಹ್ಮ್
ನಾನು ಅವ್ರು ಇರೋ ಮಟನ ನಮ್ದು ಏನು ಇದಾಗಂಗಿಲ್ಲ, ನಮ್ಗೆ ಬೇಕ್ರಿ ಒಟ್ಟು.
ನೋಡ್ರಿ ಸರ, ಅವ್ರ ಕಣ್ಣೀರ್ ಹಾಕಂತಾರ. ಸೊ ಈಗ ನಾವಂತೂ ಎಷ್ಟ್ ಸಾಂತ್ವನ ಹೇಳಿದ್ರು ಅವ್ರಿಗೆ ಕಡಿಮೆನ ಅದ್. ಯಾಕಂತ ಹೇಳಿದ್ರೆ ಅವ್ರ ಏನೈತಲ್ಲ ಜೀರೋದಿಂದ ಎಂಬತ್ತೈದ್ ಸಾವಿರ ಅಂತ ಹೇಳಿದ್ರೆ ಇದು it's not a small thing. So ನಾ ದೇವ್ರ ಹತ್ರ ಏನ್ ಕೇಳ್ಕೊತೇವೆ ಅಂತ ಹೇಳಿದ್ರೆ ಸರ್, ನಿಮ್ದು ಆದಷ್ಟು ಬೇಗನ ಅಕೌಂಟ್ ರಿಕವರಿ ಆಗ್ಲಿ ಅಂತ ಹೇಳಿ ಕೇಳ್ಕೊತೀವಿ. ಸೊ ನೋಡೋಣ ಸರ್, ಏನಂತ ಹೇಳಿ ಕಂಪ್ಲೇಂಟ್ ಒಂದು ಕೊಟ್ಟಿರಿ ನೀವು
ಕಂಪ್ಲೀಟ್ ಅಂದ್ರೆ ಇನ್ಸ್ಟಾಗ್ರಾಮ್ಗೆ ಮೆಸೇಜ್ ಮಾಡೇನ್ರಿ, ನಮ್ಮ I D ಹೊಳ್ ಕಳಿಸ್ರಿ ಅಂತೇಳಿ ಮಾಡೇನಿ. ಇನ್ಸ್ಟಾಗ್ರಾಮ್ಗೆ ಅಷ್ಟೇ ಇದು ಮಾಡೇನಿ, ಮೆಸೇಜ್ ಮಾಡೇನ್ರಿ.
ಸೈಬರ್ ಕ್ರೈಮ್ ಅದು ಏನು
ಅದೇನು ಮಾಡಿಲ್ಲ ಸರ್, ಅದೇನು ಮಾಡಿಲ್ಲ. ನಮ್ಗೆ ಅಷ್ಟೇ ಏನು ನಾವು ದೊಡ್ಡ ಮನುಷ್ಯ ಅಲ್ಲ, ನಾವು ದುಡ್ಕೊಂಡು ತಿನ್ನೋರು, ಕೆಲಸ ಗೌಂಡಿ ಕೆಲಸ ಮಾಡ್ಕೊಂಡು ಮನ್ಯಾಗ ಬಂದು ವಿಡಿಯೋ ಮಾಡ್ಕೊಂಡು ಮಾಡೋರು.
ಏನು ಹ್ಮ್
ಅಷ್ಟೇನು ನಮ್ದು ಇದಿಲ್ಲ, ಪರಿಚಯ ಇಲ್ಲ ನಮ್ಗೆ ಯಾರು. ಒಟ್ಟು ಏನಾರು ಮಾಡಿ ನನ್ನ ವಿಡಿಯೋ ಯಾರ್ಯಾರು ನೋಡಾಕ್ತಾರ, ನನ್ನ I D ಕೊಡ್ ತಂದು ಕೊಡ್ರಿಪ್ಪ ಅಷ್ಟು.
ಹ್ಮ್ ಹ್ಮ್ ಇವ್ರದ್ದು I D ಕೊಡ್ರಿ. ಹಂಗ ಏನಂತ ಹೇಳಿದ್ರೆ ಇವ್ರ ಯೂಟ್ಯೂಬ್ ಒಳಗ್ನು ಇವ್ರದ್ದು ಚಾನೆಲ್ ಐತಿ. ಸೊ ಯೂಟ್ಯೂಬ್ ಒಳಗ್ ಹೋಗಿ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ ಇವ್ರ ಚಾನೆಲ್. ಸೊ ಏನಂತ ಹೇಳಿದ್ರೆ ಇವ್ರ ಲೈವ್ ಬರ್ತಾರ, ಅವಾಗ ಇವ್ರು ತಮ್ಮ ತಮ್ಮ ಕಷ್ಟ ಸುಖಗಳನ್ನ ಹೇಳ್ಕೊಳ್ತಾರ, ಕೇಳ್ರಿ. ಏನಂತ ಹೇಳಿದ್ರೆ ನೀವು ಸ್ವಲ್ಪ ಸ್ಪಂದಿಸ್ರಿ ಅದಕ್. ಅದ್ರ ಒಂದ್ ಮನುಷ್ಯ ಕಣ್ಣೀರ್ ಹಾಕಾತಾನ ಅಂತ ಹೇಳಿದ್ರೆ ಅವನ ಒಳಗಿಂದ ಫೀಲಿಂಗ್ ಇಂದನ ಬಂದಿರ್ತೈತಿ ಹೊರತು ಬೇರೆ ಯಾವ್ದು ತೋರಿಕೆಗೆ ಅವ ಮಾತಾಡಿರುವುದಿಲ್ಲ. ಸೊ ಅವ್ನ್ ಅವ್ರ ಲೈಫ್ ಒಳಗ ಆಗೈತಿ ಇದು ಆಕ್ಚುಲಿ. ಸೊ ಅದನ್ನ ಅವ್ರು ಹೇಳ್ಲಿಕತ್ತಾರ. ಮತ್ತೇನಂತ ಹೇಳಿದ್ರೆ ಆದಷ್ಟು ಇವ್ರದ್ದು ಅಕೌಂಟ್ ರಿಕವರಿ ಆಗೋಂಗ ಸ್ವಲ್ಪ ಪ್ರೇಯರ್ ಮಾಡ್ರಿ. ಇಷ್ಟೇ ಕೇಳ್ಕೊಳ್ಳಿಕ್ ಇಷ್ಟಪಡ್ತೀವಿ ಸರ್. ಕೊನೆಯದಾಗಿ ಏನಾದ್ರು?
ಏನಿಲ್ರಿ.
ನನ್ ಡೈಲಾಗು ಬಾಳ ಫೇಮಸ್ ಇತ್ತು, ಈಗಾದ್ರೆ ಏನಪ್ ಬರ್ತೈತಿ.
ಹಾ, ಇವ್ರದ್ದು ಒಂದು ಡೈಲಾಗ್ ಬಹಳ ಅಂದ್ರ ಫೇಮಸ್ ಆಗಿದ್ದಂದ್ರ ಅದರಿಂದ ಎದ್ದಿದ್ ಇವ್ರು. ಆ ಒಂದು ಡೈಲಾಗ್ ಹೇಳ್ರಿ ಸರ್, ಎಲ್ರಿಗ್ ಬನ ಮುಟ್ಟೋಂಗ್.
ಏ ಏನು ಅಳ್ಬೇಕಾ? ನಾ ಅಳತೀನಿ ನೋಡ್ಬೇಕಾ? ನಾ ಅಳಲ್ಲ, ಇನ್ನು ಎಷ್ಟ್ ಕಷ್ಟ ಕೊಡ್ತಿ ಕೊಡು, ಹೆದರ್ಸ್ ನಿಲ್ತೀನಿ, ಅಳಲ್ಲ. ಯಾಕೆ? ನಮ್ಮ ಅಣ್ಣ ತಮ್ಮರು ನನ್ ಸಪೋರ್ಟ್ ಮಾಡೇ ಮಾಡ್ತಾರ. ಇನ್ನೊಂದ್ dharwad Kayla ಅಂತೇಳಿ ಯೂಟ್ಯೂಬ್ ಚಾನಲ್ ಐತಿ, ಇನ್ಸ್ಟಾಗ್ರಾಮ್ ಚಾನಲ್ ಮಾಡ್ತೀನಿ, ಎಲ್ಲಾರ ಅಣ್ಣ ತಮ್ಮರು ಸಪೋರ್ಟ್ ಮಾಡ್ತಾರ. ನಾ ಅಳಲ್ಲ, ಜೀವನ ಪೂರ್ತಿ ಅಳಲ್ಲ. ಧನ್ಯವಾದಗಳು.
Thank you sir, thank you, thank you.